ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನಗೆ ಎಲ್ಲ ತರಹದ ಅವಕಾಶಗಳು ಸಿಗುತ್ತವೆ. ಚಿಂತಿಸಬೇಡ. ಸರಿಯಾದ ಸಮಯದಲ್ಲಿ ನಿನಗೆ ಬೇಕಾದ ಅವಕಾಶಗಳು ನಿನ್ನ ಮುಂದೆ ತಾನಾಗೇ ಬರುತ್ತವೆ. ಅರಿಯದೆ ಮಾಡಿದ ತಪ್ಪುಗಳ ಬಗ್ಗೆ ನೆನೆದು ತನ್ನನ್ನು ತಾನೇ ಶಿಕ್ಷಿಸಬೇಡ. ನಿನ್ನ ಮೇಲೆ ಯಾರಿಗೂ ಕೋಪವಿಲ್ಲ. ನಿನ್ನ ಪ್ರೀತಿಗೆ ಫಲವಾಗಿ ನಿನಗೆ ಪ್ರೀತಿಯೇ ಸಿಗುತ್ತದೆ. ನಿನ್ನ ಒಳ್ಳೆಯ ಕಾರ್ಯಗಳು ನಿನಗೆ ಮಾತ್ರವಲ್ಲ, ನಿನ್ನ ಪೂರ್ವಜರಿಗೆ, ನಿನ್ನ ಕುಟುಂಬಕ್ಕೆ, ನಿನ್ನ ಮಕ್ಕಳಿಗೆ ಸಂತೋಷವನ್ನೇ ತರುತ್ತದೆ. ನಿನ್ನ ಒಳ್ಳೆಯ ಕಾರ್ಯಗಳನ್ನು ನೀನು ಮಾಡಿಕೊಂಡು ಬಾ. ನಿನ್ನ ಜೀವನದಲ್ಲಿ ಎಲ್ಲರಿಗೂ ಪಾಲಿದೆ. ಎಲ್ಲರಿಗೂ ನಿನ್ನ ಒಳ್ಳೆಯ ಕಾರ್ಯಗಳ ಫಲ ಸಿಗುತ್ತದೆ. ನೀನೆಲ್ಲೇ ಹೋದರೂ ನಿನ್ನ ಕಾರ್ಯಗಳಿಂದ ನಿನ್ನ ಕುಟುಂಬಕ್ಕೆ ಪುಣ್ಯವನ್ನೇ ತರುವೆ. ನಿನ್ನ ನಂಬಿಕೆಯಲ್ಲಿ ಭಕ್ತಿ ಇರಲಿ, ಸಮರ್ಪಣೆ ಇರಲಿ. ಸಮರ್ಪಣೆ ಇದ್ದಾಗ ಎಲ್ಲ ದೈವಶಕ್ತಿಗಳ ಕೃಪೆ ಇರುತ್ತದೆ. ನಿನ್ನ ಮಾರ್ಗದರ್ಶನಕ್ಕಾಗಿ ನಾನೇ ನಿನ್ನ ಜೊತೆ ಇದ್ದೇನೆ. ನಿನ್ನ ಹುಡುಕಾಟವೇನೇ ಆಗಿದ್ದರೂ ನೀನು ಹುಡುಕುವ ಎಲ್ಲವೂ ನಿನ್ನಲ್ಲಿಯೇ ಇದೆ ಎಂದು ನಂಬು. ಹುಡುಕುತ್ತಲೇ ಇರಬೇಡ. ಶರಣಾಗು. ನಿನಗೆ ಎಲ್ಲ ಲಭ್ಯವಿದೆ, ನಿನಗೆ ಎಲ್ಲ ಸಿಗುತ್ತದೆ ಎಂದು ನಂಬು. ನನ್ನ ಮಾತನ್ನು ಕೇಳು, ಶಾಂತವಾಗು. ನನ್ನ ಮಗುವೇ, ನಿನಗೆ ಬೇಕಾಗಿರುವುದು ನಿನ್ನದಾಗಿರುತ್ತದೆ. ಇದೇ ನನ್ನ ಭರವಸೆ. ನಿನ್ನ ತಾಳ್ಮೆ ನಿನಗೆ ತನ್ನ ಪ್ರಸಾದವನ್ನು ನೀಡುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.